ಸಂಸತ್ ಅಧಿವೇಶನ ನಡೀತಾ ಇರೋದು ನಿಮಗೆ ಗೊತ್ತಿದೆಯಾ? ಚಳಿಗಾಲದ ಅಧಿವೇಶನ ಆರಂಭ ಆಗಿದ್ರೂ ಕೂಡ ಸಂಸತ್ತಿನಲ್ಲಿ ಮಹತ್ವದ ಚರ್ಚೆನೆ ಇನ್ನೂ ಆಗದಿರೋದು ಯಾಕೆ? ನಮ್ಮ ಸಂಸತ್ತಿನ ಉದ್ದೇಶ ಆದ್ರೂ ಏನು? ಇದು ದೇಶದ ತುರ್ತು ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು ಅಥವಾ ಪ್ರಧಾನಿ ಮೋದಿಯವರ ಮನ್ ಕಿ ಬಾತ್ ಮಾತ್ರ ಸೀಮಿತನೋ? ಅದಾನಿಯ ಇಷ್ಟು ದೊಡ್ಡ ಹಗರಣಗಳ ಬಗ್ಗೆ ಯಾಕೆ ಸಂಸತ್ತಿನಲ್ಲಿ ಬಹಿರಂಗ ಚರ್ಚೆ ಆಗ್ತಾ ಇಲ್ಲ? ಜಾಗತಿಕ ಪತ್ರಿಕೆಗಳಲ್ಲಿ ಹೆಡ್ಲೈನ್ ಆಗ್ತಾ ಇರುವಂತಹ ಅದಾನಿ ಬಗ್ಗೆ ಯಾಕೆ ಇಲ್ಲಿ ಚರ್ಚೆ ಆಗ್ತಾ ಇಲ್ಲ? ಭಾರತದ ಉನ್ನತ ಉದ್ಯಮಿ ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡಿದ್ದಕ್ಕಾಗಿ ಅಮೆರಿಕಾದಲ್ಲಿ ವಿಚಾರಣೆ ನಡೀತಾ ಇರುವಾಗ ನಮ್ಮ ಸಂಸತ್ತಿನಲ್ಲಿ ಅದ್ರ ಚರ್ಚೆ ಮಾಡೋದಕ್ಕಿರುವಂತಹ ಅಡೆತಡೆಗಳು ಏನು? ಸರ್ಕಾರ ಯಾರಿಗೆ ಹೆದರ್ತಾ ಇದೆ? ಅಂತಹ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ಪ್ರತಿಪಕ್ಷಗಳು ಸಂಸತ್ತಿನಲ್ಲಿ ಏನ್ ಮಾಡ್ಬೇಕು? ಈ ದೇಶಕ್ಕೆ ಜಾಗತಿಕವಾಗಿ ತೀವ್ರ ಮುಜುಗರ ತಂದಿರುವಂತಹ ಅದಾನಿ ಹಗರಣದ ಕುರಿತು ಸಂಸತ್ತಿನಲ್ಲಿ ಚರ್ಚೆಗೆ ಅವಕಾಶ ಯಾಕೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಸಂಸತ್ ಅಧಿವೇಶನ ಶುರುವಾಗಿ ವಾರವಾಗ್ತಾ ಬಂದ್ರೂ ಕೂಡ ಅದಾನಿ ಬಗ್ಗೆ ಯಾಕಲ್ಲಿ ಚರ್ಚೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸಂಸತ್ ಚಳಿಗಾಲದ ಅಧಿವೇಶನದಲ್ಲಿ ಅದಾನಿ ಲಂಚ ಪ್ರಕರಣ ಕುರಿತ ಚರ್ಚೆಗೆ ಕೇಂದ್ರ ಸರ್ಕಾರ ಅವಕಾಶವನ್ನ ಕೊಡ್ತಾ ಇಲ್ಲ. ಒಂದೊಂದು ದಿನ ಕೂಡ ವ್ಯರ್ಥವಾಗಿ ಹೋಗ್ತಾನೆ ಇದೆ. ಗುರುವಾರ ಕೂಡ ಲೋಕಸಭೆ ಕಲಾಪ ಬರೀ ಹದಿಮೂರು ನಿಮಿಷಗಳವರೆಗೆ ಮತ್ತು ರಾಜ್ಯಸಭೆ ಕಲಾಪ ಹದಿನಾರು ನಿಮಿಷಗಳವರೆಗೆ ಮಾತ್ರ ನಡೆದವು. ಅದಾದ ಬಳಿಕ ಉಭಯ ಸದನಗಳನ್ನ ದಿನದ ಮಟ್ಟಿಗೆ ಮುಂದೂಡಲಾಯಿತು. ವಿಪಕ್ಷಗಳ ಸದಸ್ಯರು ಅದಾನಿ ಗ್ರೂಪ್ ವಿರುದ್ಧದ ಲಂಚದ ಆರೋಪದ ಬಗ್ಗೆ ಚರ್ಚೆಗೆ ಒತ್ತಾಯಿಸಿ ಘೋಷಣೆಗಳನ್ನ ಕೂಗಿದ್ರೆ ಸದನದಲ್ಲಿ ಗದ್ದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಆಡಳಿತ ಪಕ್ಷ ಆರೋಪ ಮಾಡಿತು. ಗುರುವಾರ ಬೆಳಿಗ್ಗೆ ಲೋಕಸಭೆ ಕಲಾಪ ಆರಂಭವಾದಾಗ ಉಪಚುನಾವಣೆಯಲ್ಲಿ ಕೇರಳದ ವಯನಾಡಿನಿಂದ ಆಯ್ಕೆಯಾದಂತಹ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಮತ್ತು ಮಹಾರಾಷ್ಟ್ರದ ನಾಂದೇಡ್ನಿಂದ ಆಯ್ಕೆಯಾದಂತಹ ರವೀಂದ್ರ ವಸಂತರಾವ್ ಚವ್ಹಾಣ್ ಅವರು ಸಂಸದರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದರು. ಇಷ್ಟರ ಹೊರತಾಗಿ ಲೋಕಸಭೆಯಲ್ಲಿ ಮತ್ತೇನೂ ನಡೀಲಿಲ್ಲ. ಸ್ಪೀಕರ್ ಓಂ ಬಿರ್ಲಾ ಪ್ರಶ್ನೋತ್ತರ ಅವಧಿ ಆರಂಭ ಆಗ್ತಾ ಇದ್ದ ಹಾಗೇನೆ ವಿಪಕ್ಷ ಸದಸ್ಯರು ಘೋಷಣೆಗಳನ್ನ ಕೂಗ್ತಾ ಪ್ರತಿಭಟನೆಯನ್ನ ನಡೆಸಿದ್ರು. ಅದಾದ ಏಳೇ ನಿಮಿಷಗಳಲ್ಲಿ ಕಲಾಪವನ್ನ ಮಧ್ಯಾಹ್ನಕ್ಕೆ ಮುಂದೂಡಲಾಯಿತು. ಕಲಾಪ ಪುನರಾರಂಭಗೊಂಡಾಗ BJP ಸಂಸದ ಜಗದಾಂಬಿಕಾ ಪಾಲ್ ವಕ್ಫ್ ಮಸೂದೆ ಕುರಿತ ಜೆಪಿಸಿ ಅವಧಿ ವಿಸ್ತರಣೆಗೆ ಕೇಳ್ಕೊಂಡ್ರು. ವಿಸ್ತರಣೆಗೆ ಅನುಮತಿಯನ್ನ ನೀಡ್ತಾ ಇದ್ದ ಹಾಗೇನೆ ಅದಾನಿ ಗ್ರೂಪ್ ವಿರುದ್ಧದ ಲಂಚದ ಆರೋಪದ ಬಗ್ಗೆ ಚರ್ಚೆಗೆ ಒತ್ತಾಯಿಸಿ ವಿಪಕ್ಷದ ಸದಸ್ಯರು ಘೋಷಣೆಗಳನ್ನ ಶುರು ಮಾಡಿದ್ರು. ಈಗಾಗಲೇ ಮುಂಬರುವಂತಹ ಮಸೂದೆಗಳಿಗೆ ಸಮಯವನ್ನ ನಿಗದಿಪಡಿಸೋದಿಕ್ಕೆ ಸ್ಪೀಕರ್ ಜೊತೆಗಿನ ಸಭೆಯಲ್ಲಿ ವಿಪಕ್ಷಗಳು ಒಪ್ಪಿವೆ. ಇತರ ವಿಷಯಗಳ ಚರ್ಚೆಗೆ ನಿಯಮಗಳಿವೆ. ನಿಯಮಗಳನ್ನ ಉಲ್ಲಂಘಿಸುವ ಮೂಲಕ ಕಾಂಗ್ರೆಸ್ ಮತ್ತೆ ಅದರ ಮೈತ್ರಿ ಪಕ್ಷಗಳು ಗದ್ದಲವನ್ನ ಉಂಟು ಮಾಡ್ತಾ ಇವೆ ಅಂತ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಆಕ್ಷೇಪಿಸಿದ್ರು.
यहाँ बिना रूल के और अपना ही बनाया हुआ रूल को तोड़ करके कांग्रेस पार्टी और साथियों ने ये हंगामा करने का जो कोशिश किया है, मैं इसका निंदा करता हूं। ये सही नहीं है। ये शीतकालीन सत्र को अच्छी तरह से चलाने के लिए सारे सदस्य, कई नए मेंबर्स ऑफ पार्लियामेंट है, पुराने हैं, सबने कहा कि अपना बात रखना चाहिए। कांग्रेस पार्टी और साथियों ने इस तरह से हंगामा करके बाकी मेंबर्स का जो अधिकार को हनन किया है, मैं खंडन करता हूं। वक्फ अमेंडमेंट बिल को लेकर के ज्वाइंट पार्लियामेंट्री कमेटी बनाया। विपक्ष की ओर से सारे मेंबर ने रिक्वेस्ट किया कि जो भी ज्वाइंट पार्लियामेंट्री कमेटी ने हियरिंग किया है उसको और समय चाहिए। आज टाइम एक्सटेंशन के लिए वक्फ अमेंडमेंट बिल का जे पी सी का टाइम एक्सटेंशन के लिए प्रस्ताव मूव किया, तब भी खुद कांग्रेस पार्टी ये लोग हंगामा कर रहे हैं।
ಸಂಸತ್ತಿನ ಸದಸ್ಯರೆಲ್ಲ ಅವರವರ ಕ್ಷೇತ್ರಗಳ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಅವಕಾಶವನ್ನ ನೀಡಬೇಕು. ಆದ್ರೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಗದ್ದಲವನ್ನ ಸೃಷ್ಟಿಸೋ ಮೂಲಕ ಇತರ ಸದಸ್ಯರ ಹಕ್ಕುಗಳನ್ನ ಕಸಿದುಕೊಳ್ತಾ ಇವೆ. ಇದು ತಪ್ಪು, ಇದನ್ನ ಖಂಡಿಸ್ತೀನಿ ಅಂತ ರಿಜಿಜು ಹೇಳಿದ್ರು. ಮಧ್ಯಾಹ್ನ ಮತ್ತೆ ಸಭೆ ಸೇರಿದ ನಂತರ ಸುಮಾರು ನಾಲ್ಕು ನಿಮಿಷಗಳವರೆಗಷ್ಟೇ ಕಲಾಪ ನಡೀತು. ರಾಜ್ಯಸಭೆಯಲ್ಲಿ ಅದಾನಿ ಗ್ರೂಪ್ ವಿರುದ್ಧದ ಆರೋಪಗಳ ಕುರಿತು ಚರ್ಚೆಗೆ ಅವಕಾಶವನ್ನ ಮಾಡಿಕೊಡೋದಕ್ಕೆ ನಿಗದಿತ ವ್ಯವಹಾರಗಳ ಮುಂದೂಡಿಕೆಗೆ ನೀಡಲಾದಂತಹ ನೋಟಿಸ್ಗಳನ್ನ ಸಭಾಪತಿ ಜಗದೀಪ್ ಧನ್ಕರ್ ಅವರು ತಿರಸ್ಕರಿಸಿದ್ರು. ಜನರ ಸಾಮೂಹಿಕ ಆಕಾಂಕ್ಷೆಗಳನ್ನು ಪ್ರತಿನಿಧಿಸುವಂತ ಐತಿಹಾಸಿಕ ಅವಕಾಶವನ್ನ ನಾವು ಕಳೆದುಕೊಂಡಿದ್ದೀವಿ, ನಿರೀಕ್ಷೆಗಳನ್ನ ಕಳೆದುಕೊಂಡಿದ್ದೀವಿ ಅಂತ ನಾನು ತೀವ್ರ ಕಳವಳದಿಂದ ಹೇಳ್ತಾ ಇದ್ದೀನಿ. ಈ ಸದನ ಕೇವಲ ಚರ್ಚೆಗೆ ಮೀಸಲಾಗಿರೋದಕ್ಕಿಂತಾನೂ ಹೆಚ್ಚಿನದಾಗಿದೆ ಅಂತ ಧನ್ಕರ್ ಹೇಳಿದ್ರು. ಸಂಸತ್ತಿಗೆ ಅಡ್ಡಿಪಡಿಸೋದು ಪರಿಹಾರ ಅಲ್ಲ, ಅದೊಂದು ರೋಗ ಅಂತ ಅವ್ರು ವಾಗ್ದಾಳಿ ನಡೆಸಿದ್ರು. ಇದು ನಮ್ಮ ಅಡಿಪಾಯವನ್ನು ದುರ್ಬಲಗೊಳಿಸುತ್ತೆ, ಸಂಸತ್ತನ್ನ ಅಪ್ರಸ್ತುತಗೊಳಿಸುತ್ತೆ. ಈ ರೀತಿ ಮಾಡಿದಾಗ ನಾವು ಸಂವಿಧಾನಿಕ ಉದ್ದೇಶದಿಂದ ವಿಮುಖರಾಗ್ತೀವಿ ಮತ್ತು ನಮ್ಮ ಕರ್ತವ್ಯಕ್ಕೆ ವಿಮುಖರಾಗ್ತೀವಿ ಅಂತೆಲ್ಲ ಅವ್ರು ಹೇಳಿದ್ರು.
मुझे उम्मीद है साहब आप मुझे तो दे देंगे, उम्मीद है सर, उम्मीद पे दुनिया कायम जी।
हाँ, माननीय तिवारी जी, कोई सदस्य सभापति की सहमति से
मैं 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 पढ़ देता हूं सहमत से ये प्रस्ताव कर सकेगा, ठीक है सर।
हम्म
उस दिन राज्यसभा के समय सूचीबद्ध, ठीक है सर, कार्य से संबंधित किसी प्रस्ताव पर, प्रस्ताव भी है सर, किसी नियम का लागू होना निलंबित कर दिया जाए और यदि यह प्रस्ताव स्वीकृत हो जाता है तो संबंधित नियम उस समय के लिए निलंबित कर दिया जाएगा, परंतु ये और कि ये नियम उस समय में लागू नहीं होगा जहां नियमों के विशेष अध्याय के अधीन किसी नियम के निलंबन के लिए पहले से ही कोई विशेष उपनियम वो है नहीं।
हम्म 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 हम्म
मेरा सिर्फ ये कहना है, देश की अर्थव्यवस्था, देश की सुरक्षा से जुड़ा हुआ अडानी का तेईस सौ करोड़ का प्रकरण है, इसमें गंभीर है, सरकार को जवाब।
नहीं तो तो एक सेकंड, एक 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 प्रमोद जी प्रमोद जी प्रमोद जी nothing is going on record, nothing is going on record, nothing is going on record. नहीं नहीं The House stands adjourned to meet at twelve noon today.
ಈ ಗದ್ದಲದ ನಡುವೆನೆ ಮೇಲ್ಮನೆಯ ಕಲಾಪ ಮಧ್ಯಾಹ್ನಕ್ಕೆ ಮುಂದೂಡಿಕೆ ಆಯಿತು. ಮಧ್ಯಾಹ್ನ ಮತ್ತೆ ಆರಂಭ ಆದಾಗ ಅದಾನಿ ವಿರುದ್ಧದ ಆರೋಪಗಳ ಜೆಪಿಸಿ ಪರಿಶೀಲನೆಗೆ ವಿಪಕ್ಷಗಳು ಒತ್ತಾಯ ಮಾಡಿದವು. ಬಳಿಕ ಕೇವಲ ನಾಲ್ಕು ನಿಮಿಷಗಳಲ್ಲೇ ಸದನವನ್ನ ದಿನದ ಮಟ್ಟಿಗೆ ಮುಂದೂಡಲಾಯಿತು. ಅದಾನಿ ಗ್ರೂಪ್ ವಿರುದ್ಧದ ಆರೋಪಗಳ ಚರ್ಚೆಗೆ ಪ್ರತಿಪಕ್ಷಗಳಿಗೆ ಸರ್ಕಾರ ಅವಕಾಶವನ್ನ ನಿರಾಕರಿಸಿದ್ರಿಂದಾಗಿ ಉಭಯ ಸದನಗಳನ್ನ ಮುಂದೂಡಬೇಕಾಯಿತು ಅಂತ ಕಾಂಗ್ರೆಸ್ ಸಂಸದ ಜೈರಾಮ್ ರಮೇಶ್ ಅವರು ಹೇಳಿದ್ದಾರೆ. ಅದಾನಿ ಹಗರಣದ ವಿಷಯವನ್ನು ಪ್ರಸ್ತಾಪಿಸೋದಕ್ಕೆ ಪ್ರತಿಪಕ್ಷಗಳಿಗೆ ಅನುಮತಿಯನ್ನ ಸರ್ಕಾರ ನಿರಂತರವಾಗಿ ನಿರಾಕರಿಸ್ತಾ ಇದೆ ಅಂತ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇದೇ ಆರೋಪಗಳು ಏನಾದ್ರೂ ಬೇರೆಯವ್ರ ಮೇಲೆ ಬಂದಿದ್ರೆ ED, ಸಿಬಿಐ, ಸೆಬಿ ಅಂತ ಸಂಸ್ಥೆಗಳು ಸುಮ್ಮನೆ ಕೂರ್ತಾ ಇದ್ವು ಅಂತ ಅವ್ರು ಕೇಳಿದ್ದಾರೆ. ಆದ್ರೆ ಆರೋಪ ಅದಾನಿ ಮೇಲೆ ಬಂದಿರೋದ್ರಿಂದ ಅವುಗಳಿಗೆ ಏನೂ ಮಾಡೋದಕ್ಕಾಗ್ತಾ ಇಲ್ಲ ಅಂತ ವ್ಯಂಗ್ಯ ಆಡಿದ್ದಾರೆ. ಸದನದಲ್ಲಿ ಅದಾನಿ ಹೆಸರೆತ್ತೋದಿಕ್ಕೂ ಕೂಡ ಸ್ಪೀಕರ್ ಬಿಡ್ತಾ ಇಲ್ಲ. ಇನ್ನು ಚರ್ಚೆಯ ವಿಷಯ ದೂರನೇ ಉಳಿಯುತ್ತೆ ಅಂತ ಸುಪ್ರಿಯಾ ಟೀಕೆ ಮಾಡಿದ್ದಾರೆ. ಇಡೀ ಸರ್ಕಾರನೇ, ಮಂತ್ರಿಗಳು, ಸಂಸದರ ಪಡೆನೇ ಅದಾನಿ ಪರವಾಗಿ ನಿಂತಿದೆ. ಇಡೀ BJP ನೇ ಅದಾನಿ ರಕ್ಷಣೆಯಲ್ಲಿ ತೊಡಗಿದೆ. ಇದೆಲ್ಲವೂ ಯಾಕಾಗಿ ಅಂತ ಅವ್ರು ಕೇಳಿದ್ದಾರೆ. ಅದಾನಿಯ ರಕ್ಷಣೆ ಮಾಡುವಂತ ಯತ್ನಗಳನ್ನ BJP ಮೊದಲು ನಿಲ್ಲಿಸಬೇಕು ಅಂತ ಅವ್ರು ಒತ್ತಾಯ ಮಾಡಿದ್ದಾರೆ. ಭಾರತದ ಸಂಸತ್ತು ಯಾಕಾಗಿದೆ? ದೇಶದ ಗಂಭೀರ ವಿಚಾರಗಳು, ಜ್ವಲಂತ ವಿಷಯಗಳು ಅಲ್ಲಿ ಚರ್ಚೆ ಆಗ್ಬೇಕು. ನರೇಂದ್ರ ಮೋದಿ ಅವರ ಕಾರಣಕ್ಕೆ ಅದಾನಿಗೆ ವಿದೇಶದಲ್ಲಿ ಗುತ್ತಿಗೆಗಳು ಸಿಗ್ತಾ ಇವೆ. ಅದೇ ಅದಾನಿ ಅಮೆರಿಕಾದಲ್ಲಿ ದೋಷಾರೋಪಣೆಗೆ ಒಳಗಾಗಿದ್ದಾರೆ. ಬಾಂಗ್ಲಾದೇಶ, ಕಿನಿಯಾ, ಆಸ್ಟ್ರೇಲಿಯಾ, ಶ್ರೀಲಂಕಾಗಳಲ್ಲೆಲ್ಲ ಅದಾನಿ ವಿರುದ್ಧ ತನಿಖೆಗಳು ನಡೀತಾ ಇದ್ರೆ ಅದು ನಮ್ಮ ಸಂಸತ್ತಿನಲ್ಲಿ ಚರ್ಚೆ ಆಗ್ಬೇಕಲ್ವಾ? ಅದಾನಿ ಲಂಚ ಪ್ರಕರಣ ಭಾರತದ ಉದ್ಯಮ ವಲಯಕ್ಕೆ ಅತ್ಯಂತ ಕೆಟ್ಟ ಸುದ್ದಿ ಅಲ್ವಾ? ಇದು ಕಾರ್ಪೊರೇಟ್ ಆಡಳಿತದ ಬಗ್ಗೆ, ಕಾನೂನಿನ ಬಗ್ಗೆ, ನ್ಯಾಯಸಮ್ಮತತೆಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕತ್ತಲ್ವಾ ಅನ್ನುವಂಥ ಪ್ರಶ್ನೆಗಳನ್ನ ಸುಪ್ರಿಯಾ ಶ್ರೀನೇತ್ ಎತ್ತಿದ್ದಾರೆ.
ये जो एक बड़ा शब्द है ना, ये वॉश आउट, ये मीडिया का बड़ा चर्चित, उनका बड़ा, आप लोगों का बड़ा ये प्रिय शब्द है, आपको बहुत अच्छा लगता है ये शब्द। और आपसे ज्यादा आपके जो कमांडो वॉरियर एंकर स्टूडियो में बैठते हैं उनका तो बहुत ही उम्दा प्रिय है, रोज ऊपर लिख के आता है वॉश आउट, वॉश आउट। क्या है वॉश आउट? और भारत का सदन क्यों है? भारत का संसद किस लिए है? भारत का संसद गर्म कॉफी पीने के लिए, एक दूसरे से गलबैया करने के लिए। भारत के सदन में, भारत के संसद में जो सबसे गंभीर मुद्दे हैं, जो सबसे ज्वलंत मुद्दे हैं, उन पर चर्चा होनी चाहिए। एक आपका उद्योगपति जो नरेंद्र मोदी का चहेता है, ये सारी दुनिया जानती है। नरेंद्र मोदी के कहने से उसको श्रीलंका में, बांग्लादेश में, इजराइल में, कीनिया में, हर जगह डील मिलती है। एक ऐसे उद्योगपति के खिलाफ संगीन आरोप यू एस की डिपार्टमेंट ऑफ जस्टिस की ग्रैंड जूरी ने लगाया है। दो साल की जांच के बाद लगे हैं ये आरोप। उसमें एफ बी आई और एस ई सी संलग्न है। दुनिया भर के देश, Kenya, Sri Lanka, Bangladesh, Switzerland, Australia, America, सब जांच कर रहे हैं अडानी के खिलाफ। सब एक के बाद एक डील कैंसिल कर रहे हैं, उनका पैसा फ्रीज कर रहे हैं। और हमारे यहां हम ऐसा प्रिटेंड कर रहे हैं मानो कुछ हुआ ही नहीं हो। अगर सदन में इस पर चर्चा नहीं होगी तो चर्चा कहां होगी? क्योंकि इसके बड़े गंभीर परिणाम हैं। अडानी पर जो जांच लगी है और जो शिथिलता नरेंद्र मोदी की सरकार और नरेंद्र मोदी के लोग और उनकी एजेंसियां दिखा रही हैं, वो पूरी तरह से भारतीय उद्योग जगत पर, भारतीय मार्केट पर, भारतीय इन्वेस्टर के लिए बहुत बुरा संकेत है ये, कहीं ना कहीं हमारी जो आ, कानून व्यवस्था है उस पर सवाल उठाता है, ये फेयर प्ले पर सवाल उठाता है, ये कॉर्पोरेट गवर्नेंस पर सवाल उठाता है, और इसलिए इसकी चर्चा सदन में होनी चाहिए। हमें मशक्कत करनी पड़ी थी जब इस सरकार ने मणिपुर पर चर्चा करी थी और आप सबने देखा था कि छत्तीस सेकंड मणिपुर बोलकर प्रधानमंत्री निकल गए थे। ये सरकार बेरोजगारी पर चर्चा नहीं करेगी, महंगाई पर नहीं करेगी, आर्थिक असमानता पर नहीं करेगी, अडानी पर नहीं करेगी। तो मोदी वंदन करने के लिए सदन नहीं है, वो BJP के हेडक्वार्टर में करिए।
ಇದೆಲ್ಲ ಕಾರಣಕ್ಕೆ ಅದಾನಿ ವಿಷಯ ಸಂಸತ್ತಿನಲ್ಲಿ ಚರ್ಚೆ ಆಗ್ಬೇಕಾಗಿದೆ. ನಿರುದ್ಯೋಗ, ಬೆಲೆ ಏರಿಕೆ, ಆರ್ಥಿಕ ಅಸಮಾನತೆ ಇದು ಯಾವುದ್ರ ಬಗ್ಗೆನೂ ಚರ್ಚೆ ಮಾಡಿದಂಥ ಈ ಸರ್ಕಾರ ಈಗ ಅದಾನಿ ಬಗ್ಗೆಯೂ ಕೂಡ ಚರ್ಚೆ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಮೋದಿ ಮಾತುಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ಸಂಸತ್ ಇಲ್ಲ, ಅದನ್ನ ಅವ್ರು BJP ಕಚೇರಿಯಲ್ಲಿ ಮಾಡ್ಕೊಳ್ಳಿ ಅಂತ ಸುಪ್ರಿಯಾ ಅವರು BJP ಹಾಗೆ ಮೋದಿಜಿ ವಿರುದ್ಧ ಹರಿಹಾಯ್ದಿದ್ದಾರೆ. ವಿಪಕ್ಷಗಳು ಇಂತಹ ಚರ್ಚೆಗೆ ಒತ್ತಾಯ ಮಾಡಿದ್ರೆ ಸದನದ ಕಲಾಪ ಹಾಳು ಮಾಡ್ತಾ ಇರೋದಾಗಿ ಪ್ರತಿ ಬಾರಿನೂ ಮೀಡಿಯಾಗಳ ಆರೋಪ ಮಾಡ್ತವೆ, ವಾಶ್ ಔಟ್ ಅನ್ನುವಂಥ ಶಬ್ದ ಬಳಸತ್ವೆ. ಆದ್ರೆ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ಅದಾನಿ ಮತ್ತೆ ಮೋದಿಯ ಸಂಬಂಧ ಏನು ಅಂತ ಸುಪ್ರಿಯಾ ಅವರು ಕೇಳಿದ್ದಾರೆ. ಮೋದಿ ಎಲ್ಲವನ್ನ ಬದಿಗಿಟ್ಟು ಅದಾನಿಯನ್ನ ರಕ್ಷಣೆ ಮಾಡೋದಕ್ಕೆ ನಿಂತಿದ್ದಾರೆ ಅಂತ ಅವ್ರು ಆರೋಪ ಮಾಡಿದ್ದಾರೆ. ಇದನ್ನ ಯಾಕೆ ಮೀಡಿಯಾಗಳು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಸವಾಲೆಸೆದಿದ್ದಾರೆ. ಬುಧವಾರ ಕೂಡ ಉಭಯ ಸದನಗಳನ್ನ ಕಲಾಪ ಆರಂಭ ಆದ ಕೆಲವೇ ನಿಮಿಷಗಳಲ್ಲಿ ಮುಂದೂಡಲಾಗಿತ್ತು. ಅಮೆರಿಕ ನ್ಯಾಯಾಲಯದಲ್ಲಿ ದೋಷಾರೋಪಕ್ಕೊಳಗಾಗಿರುವಂತಹ ಉದ್ಯಮಿ ಗೌತಮ್ ಅದಾನಿ ಪ್ರಕರಣವನ್ನ ಕಾಂಗ್ರೆಸ್ ಗಂಭೀರವಾಗಿ ತೆಗೆದುಕೊಂಡಿದೆ. ಅದಾನಿ ಈ ಆರೋಪಗಳನ್ನ ಒಪ್ಕೊಳ್ತಾರಾ ಅಂತ ನೀವು ಭಾವಿಸ್ತೀರಾ ಅಂತ ರಾಹುಲ್ ಗಾಂಧಿ ಅವರು ಬುಧವಾರ ಸಂಸತ್ತಿನ ಹೊರಗೆ ಪ್ರಶ್ನೆ ಮಾಡಿದ್ರು. ನಿಸ್ಸಂದೇಹವಾಗಿಯೂ ಕೂಡ ಅದಾನಿ ಆರೋಪಗಳನ್ನ ನಿರಾಕರಿಸ್ತಾರೆ, ಹಾಗಾಗಿ ಅವರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು ಅಂತ ಆಗ್ರಹಿಸಿದ್ರು. ಅದಾನಿ ಎಂದಿಗೂ ಕೂಡ ತಮ್ಮ ಮೇಲಿನ ಆರೋಪಗಳನ್ನ ಒಪ್ಕೊಳ್ಳೋದಿಲ್ಲ, ನ್ಯಾಯಯುತವಾಗಿ ಅವರು ಜೈಲಿನಲ್ಲಿರ್ಬೇಕು, ಆದ್ರೆ ಕೇಂದ್ರ ಸರ್ಕಾರನೇ ಅವರನ್ನ ರಕ್ಷಣೆ ಮಾಡ್ತಾ ಇದೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ದೇಶದಲ್ಲಿ ಸಣ್ಣ ಸಣ್ಣ ಆರೋಪಗಳಲ್ಲಿ ನೂರಾರು ಜನರನ್ನ ಬಂಧಿಸಲಾಗ್ತಾ ಇದೆ, ಆದ್ರೆ ಸಾವಿರಾರು ಕೋಟಿ ಪ್ರಕರಣದಲ್ಲಿ ಅದಾನಿ ಮೇಲೆ ದೋಷಾರೋಪಣೆ ಮಾಡಲಾಗಿದೆ. ಜೈಲಿನಲ್ಲಿರ್ಬೇಕಾದಂಥ ಅದಾನಿ ಅವರನ್ನ ಯಾಕೆ ಸರ್ಕಾರ ಜೈಲಿಗೆ ಕಳಿಸ್ತಾ ಇಲ್ಲ, ಯಾಕೆ ಸರ್ಕಾರನೇ ಅವರನ್ನ ರಕ್ಷಣೆ ಮಾಡ್ತಾ ಇದೆ ಅಂತ ರಾಹುಲ್ ಪ್ರಶ್ನೆ ಮಾಡಿದ್ದಾರೆ. ಟಿಎಂಸಿ ಸಂಸದೆ ಮಹುವಾ ಮೊಯ್ತ್ರಾ ಕೂಡ ಅದಾನಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಲಂಚ ಪ್ರಕರಣದಲ್ಲಿ ಗೌತಮ್ ಅದಾನಿ, ಸೋದರಳಿಯ ಸಾಗರ್ ಅದಾನಿ ಮತ್ತು ಕಂಪನಿಯ ಕಾರ್ಯನಿರ್ವಹಣಾಧಿಕಾರಿ ವಿನೀತ್ ಜೈನ್ ವಿರುದ್ಧದ ಆರೋಪಗಳನ್ನ ಅದಾನಿ ಗ್ರೂಪ್ ನಿರಾಕರಿಸ್ತಾನೆ ಇದೆ. ಅವ್ರ ವಿರುದ್ಧ ಫಾರಿನ್ ಕರಪ್ಟ್ ಪ್ರಾಕ್ಟೀಸಸ್ ಆಕ್ಟ್ ಅಂದ್ರೆ ಎಫ್ ಸಿ ಪಿ ಎ ಉಲ್ಲಂಘನೆಯ ಆರೋಪವನ್ನು ಹೊರಿಸಲಾಗಿಲ್ಲ ಅಂತ ಅದು ಹೇಳಿದೆ. ಆದ್ರೆ ನಿಜವಾಗಿನೂ ಈ ಹೊತ್ತಿನಲ್ಲಿ ಆಗ್ಬೇಕಾಗಿರುವಂತಹ ಚರ್ಚೆಗೆ ಸರ್ಕಾರ ಅವಕಾಶವನ್ನ ಕೊಡ್ತಾ ಇಲ್ಲ. ಸಂಸತ್ನಲ್ಲಿ ಅದಾನಿ ಕೇಸ್ ವಿಚಾರ ಕೋಲಾಹಲ ಕಾರಣ ಆಗ್ತಾನೆ ಇದೆ. ಸಂಸತ್ತಿನಲ್ಲಿ ಅದಾನಿ ದೋಷಾರೋಪಣೆ ಕುರಿತ ಚರ್ಚೆ ಆಗಲೇಬೇಕು ಅನ್ನೋದು ಕಾಂಗ್ರೆಸ್ ಒತ್ತಾಯ ಆಗಿದೆ. ಅದಾನಿ ವಿರುದ್ಧ ದೋಷಾರೋಪಣೆ ಪಟ್ಟಿ ಸಲ್ಲಿಕೆ ಆಗಿರೋದ್ರ ಕುರಿತು ಚರ್ಚೆಗೆ ಒತ್ತಾಯಿಸಿರುವಂತಹ ಕಾಂಗ್ರೆಸ್ ಸಂಸದ ಮಾಣಿಕ್ಯಂ ಟ್ಯಾಗೋರ್ ಲೋಕಸಭೆಯಲ್ಲಿ ಬುಧವಾರ ನಿಲುವಳಿ ಸೂಚನೆಯನ್ನ ಮಂಡಿಸಿದ್ರು. ಸೌರ ವಿದ್ಯುತ್ ಡೀಲ್ಗಳು ಮತ್ತೆ ಸೆಕ್ಯೂರಿಟೀಸ್ ವಂಚನೆಗಾಗಿ ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ಗೂ ಹೆಚ್ಚು ಲಂಚ ನೀಡಿಕೆ ಸಂಬಂಧ ಅದಾನಿ ವಿರುದ್ಧ ಅಮೆರಿಕ ನ್ಯಾಯಾಲಯದ ದೋಷಾರೋಪಣೆ ಅದಾನಿ ಗ್ರೂಪ್ ಮೇಲೆ ಕರಾಳ ಛಾಯೆಯನ್ನ ಬೀರಿದೆ.
ಅದಾನಿ ವಿಷಯದಲ್ಲಿನ ಮೋದಿ ಸರ್ಕಾರದ ಮೌನ ಕಳವಳಕಾರಿಯಾಗಿದೆ. ಅದಾನಿ ಜೊತೆಗಿನ ಗೆಳೆತನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳಿಗೆ ಮೋದಿ ಅವರು ಉತ್ತರ ನೀಡಬೇಕು ಅಂತ ಅವ್ರು ನೋಟಿಸ್ನಲ್ಲಿ ತಿಳಿಸಿದರು. ಇದಲ್ಲದೆ ಆಂಧ್ರದಲ್ಲಿ ಹಿಂದಿನ ಜಗನ್ಮೋಹನ್ ರೆಡ್ಡಿ ಸರ್ಕಾರಕ್ಕೆ ಅದಾನಿಯವರು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಲಂಚ ನೀಡಿರುವಂತಹ ಆರೋಪವನ್ನು ಹೊರಿಸಿ ಆಂಧ್ರ ಸರ್ಕಾರನೇ ಎಸ್ ಇ ಸಿ ಜೊತೆಗಿನ ಸೌರ ವಿದ್ಯುತ್ ಒಪ್ಪಂದವನ್ನು ರದ್ದುಗೊಳಿಸೋದಕ್ಕೆ ಪರಿಗಣಿಸಿರುವ ವರದಿ ಬಗ್ಗೆಯೂ ಕೂಡ ಅವರು ಗಮನ ಸೆಳೆದಿದ್ರು. ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆಯೂ ಕೂಡ ಅವರು ಒತ್ತಾಯ ಮಾಡಿದ್ರು. ಕಾಂಗ್ರೆಸ್ ಸಂಸದರಾದ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಸಭೆಯಲ್ಲಿ ಮತ್ತೆ ಮನೀಶ್ ತಿವಾರಿ ಲೋಕಸಭೆಯಲ್ಲಿ ಬುಧವಾರ ಅಧಿವೇಶನ ಪ್ರಾರಂಭಕ್ಕೂ ಮೊದಲು ಈ ಸಂಬಂಧ ಮುಂದೂಡಿಕೆ ನೋಟಿಸ್ಗಳನ್ನ ಮಂಡಿಸಿದ್ರು. ಈ ರೀತಿ ಸಂಸತ್ತಿನ ಒಳಗೆ ವಿಪಕ್ಷಗಳು ಅದಾನಿ ವಿರುದ್ಧ ಚರ್ಚೆಗೆ ಒತ್ತಾಯ ಮಾಡ್ತಾನೆ ಇದ್ರೂ ಕೂಡ BJP ಅದಾನಿ ರಕ್ಷಣೆಗೆ ನಿಂತುಬಿಟ್ಟಿದೆ. ಇನ್ನು ಸಂಸತ್ತಿನ ಹೊರಗೂ ಕೂಡ ಅದಾನಿ ವಿರುದ್ಧದ ಆರೋಪಗಳು ನಿರಾಧಾರ ಅಂತಾನೆ ಬಿಂಬಿಸಲಾಗ್ತಾ ಇದೆ. ಸೌರಶಕ್ತಿ ಯೋಜನೆಯಲ್ಲಿ ಅದಾನಿ ಗ್ರೂಪ್ ಭ್ರಷ್ಟಾಚಾರ ನಡೆಸಿದೆ ಅಂತ ಆರೋಪ ಮಾಡಿ ಅಮೆರಿಕ ಕೋರ್ಟ್ಗೆ ಸಲ್ಲಿಕೆಯಾಗಿರುವಂತಹ ಆರೋಪ ಪಟ್ಟಿಯಲ್ಲಿ ಲೋಪ ಇದೆ ಅಂತ ಸುಪ್ರೀಂ ಕೋರ್ಟ್ ಹಿರಿಯ ವಕೀಲ ಮತ್ತು ಮಾಜಿ ಅಟಾರ್ನಿ ಜನರಲ್ ಮುಕುಲ್ ರೋಹಟ್ಗಿ ಹೇಳಿದ್ದಾರೆ. ಅಮೆರಿಕದ ದೋಷಾರೋಪ ಪಟ್ಟಿ ಕುರಿತು ಮಾಧ್ಯಮಗಳಿಗೆ ಹೇಳಿಕೆ ನೀಡಿರುವ ಅವರು, ಅಮೆರಿಕದ ಪ್ರಾಸಿಕ್ಯೂಟರ್ಗಳು ಸಲ್ಲಿಸಿರುವಂತಹ ದೋಷಾರೋಪ ಪಟ್ಟಿಯಲ್ಲಿ ಅದಾನಿ ಸಮೂಹ ಸಂಸ್ಥೆಯ ಅಧ್ಯಕ್ಷ ಗೌತಮ್ ಅದಾನಿ ಮತ್ತು ಅವರ ಅಣ್ಣನ ಮಗ ಸಾಗರ್ ಅದಾನಿ ಅವರ ಹೆಸರು ಇಲ್ಲ. ಅವ್ರು ಹೇಗೆ ಯಾರಿಗೆ ಲಂಚ ನೀಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಲಂಚ ನೀಡಿದವ್ರ ಹೆಸರು ಕೂಡ ಇಲ್ಲ, ಪಡೆದವ್ರ ಹೆಸರು ಕೂಡ ಇಲ್ಲ. ಅಲ್ಲದೆ ಅದಾನಿ ವಿರುದ್ಧ ಅಮೆರಿಕ ಎಫ್ ಸಿ ಪಿ ಎ ಉಲ್ಲಂಘನೆ ಆರೋಪವನ್ನು ಕೂಡ ಮಾಡಿಲ್ಲ. ಭಾರತೀಯ ಯಾವ ಅಧಿಕಾರಿ ಇಲಾಖೆಗೆ ಸೌರಶಕ್ತಿ ಒಪ್ಪಂದಕ್ಕಾಗಿ ಲಂಚ ನೀಡಿದ್ದಾರೆ ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿಲ್ಲ. ಲಂಚ ನೀಡಿರುವ ಮತ್ತು ಪಡೆದಿರುವ ಅಧಿಕಾರಿಗಳ ಒಂದೇ ಒಂದು ಹೆಸರು ಕೂಡ ದೋಷಾರೋಪ ಪಟ್ಟಿಯಲ್ಲಿ ಇಲ್ಲ ಅಂತ ರೋಹಟ್ಗಿ ಹೇಳಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಐದು ಆರೋಪಗಳನ್ನ ಮಾಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಗೌತಮ್ ಅದಾನಿ ಮತ್ತು ಸಾಗರ್ ಅದಾನಿ ಹೆಸರನ್ನ ಅವರೇ ಲಂಚ ನೀಡಿದ್ದಾರೆ ಅನ್ನೋದನ್ನ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ಐದನೇ ಆರೋಪದಲ್ಲಿ ಲಂಚ ಪಡ್ಕೊಂಡಂತ ಅಧಿಕಾರಿಗಳ ಹೆಸರನ್ನು ಕೂಡ ನಮೂದಿಸಿಲ್ಲ. ಇದು ವ್ಯಕ್ತಿಗತವಾಗಿ ಮಾಡಲಾದಂತಹ ಆರೋಪ ಅಂತ ಅವರು ಹೇಳಿದ್ದಾರೆ. ಇನ್ನೊಂದ್ ಕಡೆಗೆ ಅಮೆರಿಕದ ವಿದೇಶಿ ಭ್ರಷ್ಟ ನಿಯಮಗಳ ಕಾಯ್ದೆಯನ್ನು ಉಲ್ಲಂಘಿಸುವಂತ ಪಿತೂರಿ ನಡೀತಾ ಇದೆ ಅಂತ ಮೊದಲ ಆರೋಪ ಮಾಡಲಾಗಿದೆ. ಅದರಲ್ಲಿ ಅದಾನಿ ಹೆಸರೇ ಇಲ್ಲ. ನ್ಯಾಯಕ್ಕೆ ಅಡ್ಡಿ ಅನ್ನುವಂಥ ಇನ್ನೊಂದು ಆರೋಪದಲ್ಲಿ ಅದಾನಿ ಅಥವಾ ಅಧಿಕಾರಿಗಳ ಹೆಸರಿಲ್ಲ. ಚಾರ್ಜ್ ಶೀಟ್ನಲ್ಲಿ ಆರೋಪಿಗಳು ಮತ್ತು ಎಸಗಿದ ಕೃತ್ಯವನ್ನ ನಿಖರವಾಗಿ ನಮೂದು ಮಾಡಬೇಕು, ಅದು ಯಾವುದು ಕೂಡ ಇದರಲ್ಲಿ ಕಾಣ್ತಾ ಇಲ್ಲ ಅಂತ ಮುಕುಲ್ ರೋಹಟ್ಗಿ ಅವರು ಹೇಳಿದ್ದಾರೆ. ಆದ್ರೆ ರೋಹಟ್ಗಿ ಹೇಳಿಕೆಗಳು ಆರೋಪಗಳ ಗಂಭೀರತೆಯನ್ನ ದುರ್ಬಲಗೊಳಿಸುವಂತ ಒಂದು ಪ್ರಯತ್ನ ಅಂತ ಕಾಂಗ್ರೆಸ್ ಟೀಕೆ ಮಾಡಿದೆ. ಇದನ್ನ ಇತಿಹಾಸ ಕ್ಷಮಿಸೋದಿಲ್ಲ ಅಂತ ಜೈರಾಮ್ ರಮೇಶ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು, ಅದಾನಿ ವಿರುದ್ಧ ಈಗ ಕೇಳಿ ಬಂದಿರುವಂತಹ ಆರೋಪಗಳು ಬೇರೆ ಇನ್ಯಾವುದಾದ್ರೂ ಉದ್ಯಮಿಯ ವಿರುದ್ಧ ಕೇಳಿ ಬಂದಿದ್ರೆ ಇಷ್ಟೊತ್ತಿಗಾಗ್ಲೇ ಏನಾಗಿರ್ತಿತ್ತು? ಅಮೆರಿಕದ ನ್ಯಾಯಾಲಯದಲ್ಲಿ ಅದಾನಿ ವಿರುದ್ಧ ಮಾಡಲಾಗಿರುವಂತಹ ಆರೋಪಗಳು ಬಹಳ ಗಂಭೀರ ಆರೋಪಗಳು. ಅದಕ್ಕಾಗಿ ಅಲ್ಲಿ ಅವ್ರ ವಿರುದ್ಧ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಆ ಆರೋಪಗಳು ಅಲ್ಲಿ ವಿಚಾರಣೆಯಲ್ಲಿ ಸಾಬೀತಾಗಬೇಕಾಗಿದೆ. ಆದ್ರೆ ಅವು ದಾಖಲೆಗಳ ಆಧಾರದಲ್ಲಿ ಮಾಡಲಾಗಿರುವಂತಹ ಗಂಭೀರ ಆರೋಪಗಳು ಮತ್ತು ಅವು ಭಾರತಕ್ಕೆ, ಭಾರತ ಸರ್ಕಾರಕ್ಕೆ ಹಾಗೂ ಇಲ್ಲಿನ ರಾಜ್ಯ ಸರ್ಕಾರಗಳಿಗೆ ಸಂಬಂಧಿಸಿದಂತಹ ಆರೋಪಗಳಾಗಿವೆ. ಅವುಗಳಿಗೂ ಭಾರತದ ಒಟ್ಟು ವ್ಯವಸ್ಥೆಗೂ ಸರ್ಕಾರಕ್ಕೂ ಇಲ್ಲಿನ ಜನರಿಗೂ ಕೂಡ ನೇರ ಸಂಬಂಧ ಇದೆ. ಹೀಗಿರುವಾಗ ಅದಾನಿಯ ವಿರುದ್ಧ ಇಲ್ಲಿ ಇನ್ನೂ ಯಾಕೆ ತನಿಖೆ ಶುರುವಾಗಿಲ್ಲ? ಎರಡ್ ಸಾವಿರ ಕೋಟಿ ರೂಪಾಯಿ ಲಂಚ ಅಂತಂದ್ರೆ ಭಾರತದಲ್ಲಿ ಅದು ಎಷ್ಟು ದೊಡ್ಡ ಹಗರಣ.
ಯಾಕೆ ಇನ್ನೂ ಕೂಡ ಈ C B I, I T, ಇಡಿಗಳು ಅದಾನಿ ವಿರುದ್ಧ ತನಿಖೆನ ಶುರು ಮಾಡಿಲ್ಲ? ಯಾಕೆ ಅವ್ರ ಮೇಲೆ ರೇಡ್ ನಡೆದಿಲ್ಲ? ಯಾಕೆ ಇನ್ನೂ ಎಫ್ ಐ ಆರ್ ಆಗಿಲ್ಲ? ವಿಪಕ್ಷ ನಾಯಕರ ಮೇಲೆ ಒಂದು ಆರೋಪ ಬಂದ ಕೂಡಲೇ ಅವ್ರ ಮೇಲೆರಗುವಂತ ಈ I T, C B I ಹಾಗೂ ಇಡಿಗಳು ಈಗೇನ್ ಮಾಡ್ತಾ ಇವೆ? ಅಷ್ಟಕ್ಕೂ ಇಷ್ಟು ದೊಡ್ಡ ವಿಷಯದ ಮೇಲೆ ಸಂಸತ್ತಿನಲ್ಲಿ ಚರ್ಚೆ ಮಾಡಿದ್ರೆ BJP ಗೆ ಅಥವಾ ಮೋದಿ ಸರ್ಕಾರಕ್ಕೆ ಯಾಕೆ ಸಿಟ್ಟು ಬರುತ್ತೆ? ಅದಾನಿ ಬಗ್ಗೆ ಚರ್ಚೆ ಮಾಡಿದ್ರೆ ಸರ್ಕಾರಕ್ಕೆ ಯಾಕೆ ಮುಜುಗರ ಆಗತ್ತೆ? ಭಾರತದಲ್ಲಿ ಇಷ್ಟು ದೊಡ್ಡ ಹಗರಣ ನಡೆದಿದೆ, ಅದರ ಪರಿಣಾಮ ನಮ್ಮ ದೇಶದ ಮೇಲೂ ಕೂಡ ಆಗಿದೆ ಅಂತ ಅಮೆರಿಕ ಪ್ರಕರಣ ದಾಖಲಿಸಿ ನಮ್ಮ ದೇಶಕ್ಕೆ ತೀವ್ರ ಮುಜುಗರ ಉಂಟಾಗಿದೆ. ಹೀಗಿರುವಾಗ ದೇಶಕ್ಕೆ ಅವಮಾನ ತಂದಿರುವಂತಹ ಈ ಆರೋಪಗಳ ಬಗ್ಗೆ ಇಲ್ಲಿ ತನಿಖೆ, ಚರ್ಚೆ ಎರಡೂ ಕೂಡ ಆಗ್ತಾ ಇಲ್ಲ ಅಂತಂದ್ರೆ ಹೇಗೆ ಸ್ವಾಮಿ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.